ತಾವು ರಾಜ್ಯದ ಹಲವೆಡೆ ಪ್ರವಾಸ ಮಾಡಿದ್ದು ಬಹುತೇಕ ಕಡೆ ಕುಡಿಯುವ ನೀರಿನ ಹಾಹಾಕಾರವಿದೆ ಎಂದು ಮಾಜಿ ಶಾಸಕರ ವೇದಿಕೆ ಅಧ್ಯಕ್ಷರಾದ ಎಚ್.ಎಂ. ಚಂದ್ರಶೇಖರಪ್ಪ ತಿಳಿಸಿದರು. ಶಿವಮೊಗ್ಗ ನಗರದಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನೀರಾವರಿ ಯೋಜನೆಗಳಿಗೆ ಹೆಚ್ಚಿನ ಒತ್ತು ನೀಡಬೇಕು. ಶಿವಮೊಗ್ಗ ತಾಲೂಕಿನ ಗಾಜನೂರು ಜಲಾಶಯ ಸಮೀಪ ಬೃಂದಾವನ ನಿರ್ಮಾಣ ಮಾಡಬೇಕು. ಮೆಟ್ರೋ ರೈಲು ಸೇವೆಯನ್ನ ಜಿಲ್ಲೆಗಳ ವ್ಯಾಪ್ತಿಗೂ ವಿಸ್ತರಿಸಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಾಗಿದೆ ಎಂದು ಎಚ್.ಎಂ. ಚಂದ್ರಶೇಖರಪ್ಪ ಹೇಳಿದರು.
ಹೋದಾಗ ನೀರಿನ ಹಾಹಾಕಾರ ತುಂಬ ಇತ್ತು. ಅದನ್ನು ನೋಡಿದಾಗ ನನಗನ್ಸುತ್ತೆ, ಯಾವುದೋ ಪೂರ್ವಜನ್ಮದ ಪುಣ್ಯ, ಶಿವಮೊಗ್ಗದಲ್ಲಿ ಆ ದಿನ ನಾನು ಬಚಾವತ್ ಕಮಿಷನನ್ನು ರಿಪೋರ್ಟ್ ನೋಡಿ ತಕ್ಷಣ ನಾನು ಡ್ಯಾಮ್ ಕಟ್ಸೋಕ್ಕೆ ಶುರು ಮಾಡಿದೆ. ಅದಕ್ಕೆ ನಾನಾ ರೀತಿ ಅಡೆತಡೆ ಬಂತು, ಆದರೆ ಅದು ಯಾವುದೋ ಲೆಕ್ಕಕ್ಕೆ ಇರಲಿಲ್ಲ. ಅವು ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು, ಕಾಗೋಡು ತಿಮ್ಮಪ್ಪ ಜಿಲ್ಲಾ ಮಂತ್ರಿ ಆಗಿದ್ದರು, ಆಗ ಎಚ್.ಕೆ. ಪಾಟೀಲ್ ಅವರು ನೀರಾವರಿ ಮಂತ್ರಿ ಆಯಿತು. ಇವನ್ನೆಲ್ಲ ಉಪಯೋಗಿಸ್ಕೊಂಡು ನಾನು ಈ ಅಸೆಂಬ್ಲಿ ಒಳಗೂ ಅನೇಕ ಚರ್ಚೆ ಆಯಿತು, ಆಂಧ್ರದಲ್ಲೂ ಚರ್ಚೆ ಆಯಿತು. ಅವರು ಬಂದು ಸ್ಪಾಟ್ ಇನ್ಸ್ಪೆಕ್ಟ್ ಮಾಡಿದಾಗ ಇದು ಮಾಡಲೇಬೇಕು ಅಂತ ಹಠ ಹಿಡಿದ್ವಿ. ಹಠ ಹಿಡಿದು ನಾನು ಡ್ಯಾಮ್ ಕಟ್ಸ್ಕೊಟ್ಟೆ. ಆ ಉದ್ದೇಶಕ್ಕೋಸ್ಕರ ನಾವು ಒಳ್ಳೆ ಡ್ಯಾಮನ್ನು ಇವತ್ತು ಶಿವಮೊಗ್ಗದಲ್ಲಿ ಮಾಡಿಕೊಟ್ಟಿದ್ದೀನಿ. ಇದರಿಂದ ನೀರಿಗೆ ಸಮೃದ್ಧಿಯ ನೀರು ಸಿಕ್ಕಲಿಕ್ಕೆ ಒಂದು ಅವಕಾಶವಾಗಿದೆ. ಇಂಥ ನೀರು ಇವತ್ತು ಕೂಡ 80ರಿಂದ 92 ನೀರು ಸ್ಟಾಕ್ ಇದೆ ನಮ್ಮಲ್ಲಿ. 2 ವರ್ಷ ನಿಮಗೆ ಮಳೆ ಬರದೇ ಹೋದರೂ ಕೂಡ ನಾವು ಕುಡಿಯೋ ನೀರು ಕೊಡ್ಬೋದು. ಆ ನೀರಾವರಿ ಪ್ರಾಜೆಕ್ಟಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ಇದು ವಿದ್ಯುತ್, ಅಲ್ಲೇ ವಿದ್ಯುತ್ತನ್ನು ತಯಾರಿಸ್ತಕ್ಕಂಥ ಯೋಜನೆ ಕೂಡ ನಮ್ಮಲ್ಲಿದೆ, ಅದನ್ನು ನಾವು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತೀನಿ. ಸರ್ಕಾರಕ್ಕೆ ಕೇಳೋದಷ್ಟೇ.